Hi dosta, welcome to our YouTube channel. Happy friendship day dosta. ಎಲ್ಲಿಗೆ ಹೋಗ್ತೀವಿ ಅಂದರೆ ಜಾಲಿ ರೈಡ್ ಅಷ್ಟೇ. ನಮ್ಮ ಸ್ವಲ್ಪ ದೂರ ಅಷ್ಟೇ, ಜನರಿಗೆ ಅಟ್ರಾಕ್ಷನ್ ಮಾಡೋಕ್ಕೆ ಸ್ವಲ್ಪ ದೂರ ಬಂದ್ವಿ. ಒಳ್ಳೆ ರೋಡ್ ಇದೆ. ಆಮೇಲೆ ಅದೇ ನಮ್ಮದು ಗುಂಡಿ ರೋಡಿನಲ್ಲಿ ಮೇನ್ ರೋಡ್. ಉಂಟು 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 ಉಂಟು, ಖುಷಿ ಬರ್ತದೆ. ಯಾವತ್ತು ನಾನು ಇದನ್ನೆಲ್ಲ 8 ಕಟ್ ಮಾತ್ರ ಮಾಡ್ಕೊಂಡದ್ದು. ಆರಿಸ್ಕೊಂಡು ಹೋದ್ರೆ ಹೆಂಗಿರುತ್ತೆ? ಚೆನ್ನಾಗಿರುತ್ತೆ. ಆದ್ರೆ ಏನು ಮಾಡೋದು, ನಂದು ಆಫ್ ರೋಡ್ ಬೈಕ್ ಅಲ್ಲಲ್ಲ. ಎಲ್ಲ ಪ್ಲಾಸ್ಟಿಕ್ ಐಟಮ್ ದೋಸ್ತ. ನಾನು ಹೇಳಕ್ಕೆ ಬಂದಿದ್ದ ದೋಸ್ತ, ಇಲ್ಲಿ ಇದೇ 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 ಒಂದು ತೂಗು ಸೇತುವೆ. ಹತ್ತಕ್ಕೆ ಹೋದರೆ ಮತ್ತೆ ಯಾವನಾದ್ರು ಬಂದು ಬೈದರೆ ಏನಾಗುತ್ತೆ ಆಗಲಿ. ಇವತ್ತು ಇದ್ರೊಳಗೆ ಬೈಕ್ ತರಲೇಬೇಕಂತ ಡಿಸೈಡ್ ಮಾಡಿದ್ದೀನಿ. ಬೈಯೋದಕ್ಕೆಲ್ಲ ರೆಡಿಯಾಗಿ ದೋಸ್ತ. Happy friendship day ಅಂತ ಹಾಕ್ತೀನಿ. Happy friendship day, happy friendship day ಅಂತ. ಬೈತಾರ ಗೊತ್ತಿಲ್ಲ ದೋಸ್ತ. ಓ, ಬೈತಾರ ಗೊತ್ತಿಲ್ಲ, ಹೋಗ್ಬಿಡೋಣ. ಅಲ್ಲ, ಯಾರಿಗೆ ಬೇಕು? ಅಲ್ಲಿ ಹೋಗಿ ಕಟ್ ಮಾಡ್ಕೊಂಡು ಸೀದಾ ಬರೋಣ. ಮತ್ತು ನಾನು ನೆಕ್ಸ್ಟ್ ಸರಿ ಬರುವಾಗ ಅಲ್ಲೆಲ್ಲ ಬೈಕೆಲ್ಲ ತರಂಗಿಲ್ಲ ಅಂತ ಕೇಸ್ ಹಾಕಿದ್ರು ಹಾಕ್ತಾರೆ. ಅದಕ್ಕೆ ಈಗನೇ ಓಡಿಸ್ಬಿಡೋಣ. ಯಾಕಂದರೆ ನಾನು ಮೊದಲೆಲ್ಲ ರಾಣಿಜರಿಗೆ ಹೋಗುವಾಗ ಅಲ್ಲಿ ಬೈಕೆಲ್ಲ ಹೋಗೋಕ್ಕಿತ್ತು. ಮತ್ತು ನಾನು ವೀಡಿಯೋ ಮಾಡೋಕ್ಕೆ ಹೋಗುವಾಗ ಅಲ್ಲಿ ಬೈಕ್ ಹೋಗಂಗಿಲ್ಲ, ಕರ್ಮ ಗಿರ್ಮ ಅಂತೆಲ್ಲ ಹೇಳ್ಬಿಟ್ರು. ಅದಕ್ಕೆ ಜೀವನದಲ್ಲಿ ನಂದಂತೂ ಆಸೆ ತೀರೋಯ್ತು ಈ ಸೇತುವೆಯಲ್ಲಿ. ನೆಕ್ಸ್ಟ್ ಸರಿ ಬರುವಾಗ ಸೇತುವೆಯಲ್ಲಿ ಹೋಗಂಗಿಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ ಎಲ್ಲ ಹೇಳಂಗಿಲ್ಲ. ಭಾರಿ ಕಷ್ಟ ಇದೆ, ಆದರೂ ಪರವಾಗಿಲ್ಲ, ಚೆನ್ನಾಗಿದೆ. Happy friendship day ದೋಸ್ತ. ಕೇಳ್ತಾ ಹಾಗೆ ವಿಡಿಯೋ ನೋಡುವಾಗ subscribe ಮಾಡ್ಕೊಬಿಡಿ ದೋಸ್ತ. ಫ್ರೆಂಡ್ಶಿಪ್ ಡೇಗೆ ನನಗೂ ಗಿಫ್ಟ್ ಕೊಡಿ, ಒಂದು subscribe ಮಾಡ್ಕೊಳ್ಳೋದನ್ನ ಏನಂತೀರಾ?
ಒಂದು ತಿಂಗಳು ತಿಂಗಳು ಹತ್ರ ಬಂತು. ಯೂಟ್ಯೂಬಲ್ಲಿ ಗೆಲ್ತೀನೋ ಸೋಲ್ತೀನೋ ಅದು ನಾವು ಒಪ್ಕೊಳ್ಳೋ ತನಕ ನಾನಂತೂ ಬಿಡಲ್ಲ ದೋಸ್ತ. ನನ್ನ ಹತ್ರ ಏನೇನು ವಿಡಿಯೋ ಆಗುತ್ತೋ ಅದನ್ನೆಲ್ಲ ಮಾಡ್ತೀನಿ. ಕಳಿ ಈ this is official reels spot. ನಾವೆಲ್ಲ ಇಲ್ಲೇ ರೀಲ್ಸ್ ಮಾಡ್ತಿದ್ವಿ. ಈ ರೋಡ್ ಆ ರೋಡಲ್ಲಿ ಹಿಂಗೆ ಹೊಸ ಬೈಕ್ ತಂದಾಗ ಹಿಂಗೆ ರೀಲ್ಸ್ ಮಾಡಿಕೊಂಡು ಸ್ಪೀಡು. ನಮ್ಮ ಪ್ರಕಾರ ಇಲ್ಲೇ ಇದರಲ್ಲಿ ಸೂರ್ಮನೆ ಫಾಲ್ಸಿಗೆ ಹೋಗ್ಬೇಕು. ಇನ್ನೊಂದು ದಿನ ಹೋಗೋಣ. ಹಿಂದ್ಗಡೆ ಯಾರೋ ಒಂದು ಹಾರ್ನ್ ಹೊಡೀರಿ ಸರ್. ಹಾಂ, ಹಾರ್ನ್ ಹೊಡೆದ್ರೆ ನಾವು ದಾರಿ ಬಿಡಲ್ಲ ಅಂತೀವ? ಹಾಂ ಹೇಳಿ, ನಾವು ದಾರಿ ಬಿಡಲ್ಲ ಅಂತೀವ? ಹೇಳಿ ಹೇಳಿ, ನೀವು ಹೇಳಿ, ನೀವು ಹೇಳಿ, ಫಸ್ಟ್ ನೀವು ಹೇಳಿ ಹೇಳಿ ಹೋಗಿ ಸರ್. ನಂಬರ್ ನೋಡ್ಕೋಬೇಡಿ, ಕಣ್ಣು ಮುಚ್ಕೊಳ್ಳಿ, ಮತ್ತು ನೀವು ಅವರಿಗೆ ಟ್ಯಾಗ್ ಮಾಡಿಬಿಡ್ತೀರ. ವರ್ಷ ಹಳೇ ಸೇತುವೆ ಅದು ಹೋಗಿ ಈಗ ಹೊಸ ಸೇತುವೆ ಆಗಿದೆ. ಹೊಸದು ನಮ್ಮ ಕಡೆ ನಮ್ಮೂರು ಇಂಪ್ರೂವ್ ಆಗ್ತಾ ಇದೆ. ಅದೇ ರೋಡಲ್ಲ ಎಲ್ಲ ಬರೀ ಸೇತುವೆ ಕಟ್ಟಿ. ಯಾರ ಮೀನು ಹಿಡಿತಿದ್ದಾರೆ.
ಪಂಚತೀರ್ಥಗಳಲ್ಲಿ ಮತ್ತೊಂದು ಕೋಟಿ ತೀರ್ಥ. ಗಿರಿಜಾ ಕಲ್ಯಾಣ ಸಮಯದಲ್ಲಿ ಅಗಸ್ತ್ಯ ಮಹರ್ಷಿಗಳು ಕೋಟಿ ದೇವತೆಗಳನ್ನು ಕರೆದಿದ್ರಂತೆ. ಅವರು ಇಲ್ಲಿಗೆ ಬಂದಿದ್ರಂತೆ. ಹಂಗಾಗಿ ಈ ಕ್ಷೇತ್ರಕ್ಕೆ ಕೋಟಿ ತೀರ್ಥ ಅಂತ ಆಗಿದೆ. ಕೋಟೆ ಹೊಳೆ ಅಂತ ಈಗ ಕರೀತಾರೆ.
ಆಮೇ ನಮ್ಮೂರು ನೋಡೋಕ್ಕೆ ಚಂದ. ನಾ ಇದ್ದೀನಲ್ಲ, ಅದಕ್ಕೆ ದೃಷ್ಟಿ ಬೊಟ್ಟು ನಾನೇ.